ರಂಗನ ಸಿಂಗಾರ ಆಕಾಶದಲ್ಲಿ, ಮಂಗನ ಚಿತ್ತಾರ ಕಾಡಿನಲ್ಲಿ, ಗುಂಡನ ಮಮಕಾರ ಲಾಡಿನಲ್ಲಿ, ಗಂಡನ ಹೂಂಕಾರ ಹೆಂಡತಿಯಲ್ಲಿ, ಅರಿಹಂತನ ಓಂಕಾರ ಸರ್ವಾಂಗದಲ್ಲಿ.
ಸಿಂಗಾರ ಅಂತಂದರೆ ಆಕಾಶದಲ್ಲಿ ಸೂರ್ಯ ಬರುವಾಗ ಮೋಡಗಳ ಬೆಳಕು ತಡೆಯುವಿಕೆಯ ಗುಣದಿಂದ ಬೆಳಿಗ್ಗೆ ಸಂಜೆ ಆಕಾಶವೆಲ್ಲ ಕಾಯಿಸಿದ ಬಂಗಾರದ ಬಣ್ಣದಂತೆ ಕಾಣುತ್ತದೆ. ಇದರ ಕಾರಣ ಹಿಮವಾನ್ ಪರ್ವತದ ಪ್ರತಿಫಲನಾ ಕಿರಣಗಳು. ದಿನವೆಲ್ಲ ನೀಲಾಕಾಶ ಕಾಣುತ್ತದೆ. ಇದರ ಕಾರಣ ಅಂತಂದರೆ ಸಮುದ್ರ ನೀರಿನ ಪ್ರತಿಫಲನ. ಒಟ್ಟಿನಲ್ಲಿ ಸೂರ್ಯನಿಂದ ಅನೇಕ ಪ್ರಕಾರದ ಶೃಂಗಾರ ಆಕಾಶದಲ್ಲಿ. ಮಂಗನ ಚಿತ್ತಾರ ಕಾಡಿನಲ್ಲಿ ಅಂತಂದರೆ ಮಂಗನು ಬುದ್ಧಿಯಲ್ಲಿ ಅತಿ ಚಂಚಲ ಇದ್ದು ಕಾಡಲ್ಲೆಲ್ಲ ಮನ ಬಂದಂತೆ ಚಿತ್ತಾರ ಮಾಡುತ್ತಾ ಇರ್ತದೆ. ಗುಂಡ ಅಂತಂದರೆ ತಿನ್ನುವುದರಲ್ಲಿ ಅತಿ ಲೋಲುಪಿ ಹುಡುಗನ ಆಸೆ ವಿವಿಧ ಪ್ರಕಾರದ ಲಾಡುಗಳಲ್ಲಿ. ಮತ್ತು ಗಂಡನ ಹುಂಕಾರ ಅಂದರೆ ಗಂಡನಿಗೆ ಏನಾದರೂ ಯಾರ ಮಾಲ ಮೇಲೆ ಆದರೂ ಸಿಟ್ಟು ಬಂದರೆ ಅದನ್ನು ತಕ್ಷಣವೇ ಪರಿಹರಿಸಲು ಬೇಗನೆ ಮತ್ತು ಉಚಿತವಾಗಿ ಸುಲಭವಾಗಿ ಸಿಗುವವಳೇ ಹೆಂಡತಿ. ಅವಳ ಮೇಲೆಯೇ ಅವನು ಎಲ್ಲ ತನ್ನ ಸಿಟ್ಟನ್ನು ತೀರಿಸಿಕೊಳ್ಳುತ್ತಾನೆ. ಇವೆಲ್ಲ ಸಾಂಸಾರಿಕ ರಾಗ ದ್ವೇಷಾತ್ಮಕ ವಿಕಾರಗಳು ಅಷ್ಟೇ. ಆದರೆ ಅರಿಹಂತ ಅಂದರೆ ಅರಿ ಅಂದರೆ ಶತ್ರು, ಹಂತ ಅಂದರೆ ನಾಶ ಮಾಡಿದವ. ಅಂದರೆ ಕರ್ಮಶತ್ರುವನ್ನು ಕರ್ಮಶತ್ರುವನ್ನು ನಾಶ ಮಾಡಿದ ಅರಿಹಂತನ ಓಂಕಾರ ದಿವ್ಯಧ್ವನಿ ಕೇವಲ ಬಾಯಿಯಿಂದ ಹೊರಡದೆ ಅವರ ಸರ್ವಾಂಗದಿಂದ ಹೊರಡುತ್ತದೆ.